loksabha ಚುನಾವಣೆ ಮುಗಿತು, ಫಲಿತಾಂಶ ಬಂತು, NDA ಸರ್ಕಾರ ಕೇಂದ್ರದಲ್ಲಿ ರಚನೆ ಆಯಿತು, ನರೇಂದ್ರ modi ಮತ್ತೆ ಮೂರನೇ ಬಾರಿ ಪ್ರಧಾನಿ ಆದರು. ಆದರೆ ಈ ಚುನಾವಣೆಯಲ್ಲಿ ಗೆದ್ದವರು ಸಂಭ್ರಮ, ಬಹಳಷ್ಟು ಜನ ಸೋತ್ರು. ಆದ್ರೂ ಸೋತ್ರು ಬಹಳ ಸುದ್ದಿ ಆಗಿದ್ದು, ಚರ್ಚೆ ಗ್ರಾಸ ಆಗಿದ್ದು ವಿನಯ್ ಕುಮಾರ್ ಅವರು, davangere loksabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ, ಇನ್ಸೈಟ್ಸ್ IAS ಅಕಾಡೆಮಿಯ ಮಾಲೀಕರಾದಂಥ ವಿನಯ್ ಕುಮಾರ್ ನನ್ನ ಜೊತೆ ಇದ್ದಾರೆ. ರಾಜಕಾರಣ ಯಾರಪ್ಪನ ಮನೆ ಸ್ವತ್ತಲ್ಲ, ಪಾಳೆಗಾರಿಕೆ ಅಲ್ಲ, ದುಡ್ಡಿದ್ದವ್ರ ದುನಿಯಾ ಅಲ್ಲ, ರಾಜಕಾರಣ ಧೈರ್ಯ ಇದ್ದವರು, ಜನರ ಸೇವೆ ಮಾಡೋರು ಯಾರು ಬೇಕಾದ್ರೂ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಸೋಲು 5 ವರ್ಷಕ್ಕೊಂದ್ಸರಿ ಗೆಲುವು ಸೋಲು ಆಗ್ತಿರುತ್ತೆ, ಬಟ್ ಇದರ ಮೊದಲ ಹಂತ ಅಷ್ಟೇ ಅನ್ನೋ ವಿಶ್ವಾಸದಲ್ಲಿ ಆ ಚುನಾವಣೆಯನ್ನು ಫೇಸ್ ಮಾಡಿ ಮತ್ತೆ ಕೆಲಸ ಶುರು ಮಾಡಿದರೆ. ನಾನೀಗ ಅವರ ಅಕಾಡೆಮಿನಲ್ಲಿದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸಮಾಚಾರ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ. ಈಗ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿದ್ದೀನಿ.
ಹೌದಾ?
ರಿಲ್ಯಾಕ್ಸ್ಡ್ ಆಗಿದ್ದೀನಿ, ಬಟ್ ಮೈಂಡ್ ರಿಲ್ಯಾಕ್ಸ್ ಆಗಿಲ್ಲ.
ಹ್ಮ್
ಮೈಂಡಲ್ಲಿ ಏನಿಷ್ಟು ಒಂದು ವರ್ಷದಲ್ಲಿ ಏನೇನು ಆಯಿತು ಅದ್ರ ಬಗ್ಗೆ ಒಂದು ಆತ್ಮಾವಲೋಕನ ಅಂತಲೂ ಹೇಳ್ಬೋದು, ವಿಮರ್ಶೆ ಅಂತಲೂ ಹೇಳ್ಬೋದು.
ಹ್ಮ್ ಹ್ಮ್.
ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀನಿ. ಅಂದರೆ ಒಂದು ಪರಾಮರ್ಶೆ ಅಂತಲೂ ಹೇಳ್ಬೋದು. ಅಲ್ಲಿ ಯಾಕೆ ಹಿಂಗಾಯ್ತು, ಮತ್ತೆ ಅಲ್ಲಿ ಸ್ಥಿತಿಗತಿ ಬಗ್ಗೆ ಒಂದೊಂದ್ಸರಿ ನೆನೆಸ್ಕೊಂಡ್ರೆ ಯಾವ ರೀತಿ ಇಂಪ್ರೂವ್ ಮಾಡ್ಬೋದು. ಸೊ ಮೈಂಡ್ ಫ್ರೀ ಇಲ್ಲ, ಅದು ವರ್ಕ್ ಆಗ್ತಾ ಇದೆ. Body kind of a relaxed ಸ್ಟೇಟಲ್ಲಿದೆ ಇವಾಗ.